ಎಲ್ಲ ಪೂರಾ ಬಾವು ಬಂದು ಅಲ್ಲೇ ಇದಾಗಿ ಆ ಕುರಿಗಾಯಿ ಕೂಡ ಅಲ್ಲಿ ತಾಲೂಕು ಹೆಡ್ ಕ್ವಾರ್ಟರ್ಗೆ ಬರಲ್ಲ. ಅದಾದ್ಮೇಲೆ ನಮ್ಗೆ ಇವತ್ತೇನು ನಮ್ಗೆ ಆಕ್ಸೆಸ್ ಅಂತಂದು ಔಷಧಿ ಇರ್ತಿತ್ತು, ಕೆಮ್ಮು ಇದೆಲ್ಲ ಇದಾದ ಕುರಿಗಳಿಗೆ ಕೊಡೋದು, ಆ ಔಷಧಿ ಕೂಡ ಸರಿಯಾಗಿ ಸಪ್ಲೈ ಆಗ್ತಾ ಇಲ್ಲ. ಅದಾದ್ಮೇಲೆ ಮತ್ತೆ PPR ಅಂತ ಲೂಸ್ ಮೋಷನ್ ಆದಾಗ ಇದಂತೂ ಬಹಳಷ್ಟು ತೊಂದರೆ. 100 ಕುರಿಗೆ ಲೂಸ್ ಮೋಷನ್ ಆಗಿದಾಗ ಅದಕ್ಕೆ ಸಿಗೋದು ಔಷಧಿ ಕೇವಲ 10 ಕುರಿಗಳಿಗೆ ಮಾತ್ರ. ಆ ಔಷಧಿ ಏನ್ PPR ಮತ್ತೆ ಆಕ್ಸೆಸ್ ಆ ಔಷಧಿಗಳು ಸರಿಯಾಗಿ ಸಪ್ಲೈ ಇಲ್ಲ.
ಓಕೆ,
ನನಗಂತಲ್ಲ, ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಕೂಡ ಸಪ್ಲೈ ಇಲ್ಲ. ಹಂಗಾಗಿ ಇದನ್ನ ಹೆಚ್ಚು ಸಪ್ಲೈ ಮಾಡಲಿಕ್ಕೆ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಆಯ್ತು ಗಣೇಶ್. ಓಕೆ,
ಅದಾದ್ಮೇಲೆ ಅಲ್ಲ, ಒಂದೇ ನಿಮಿಷ,
ಅಧ್ಯಕ್ಷರೇ,
ಹೇಳಿ.
ರಾಮ್ ಸಾಗರಕ್ಕ ಈಗಾಗಲೇ ಒಂದು ಪಶು ಆಸ್ಪತ್ರೆ ಏನ್ ಸ್ಯಾಂಕ್ಷನ್ ಮಾಡಿದ್ದಾರೆ, ಅಲ್ಲಿ ಏನು ಇದು ಯಾರು ವೈದ್ಯರೇ ಇಲ್ಲ. ಹಂಗಾಗಿ ಅಭಿನಂದನೆ ತಿಳಿಸ್ತೀವಿ ಮಾನ್ಯ ಸಚಿವರಿಗೆ. ರಾಮ್ ಸಾಗರಕ್ಕೆ ಒಂದು ಪಶು ಆಸ್ಪತ್ರೆ ತಾವು ನೀಡಿದ್ರಿ, ಅದು ಕೂಡ ವೈದ್ಯರ ನೇಮಕ ಮಾಡಿ ಆದೇಶ ಮಾಡ್ರಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಓಕೆ
ಕುರಿಗಳು ಸತ್ತಾಗ ಕಡ್ಡಾಯವಾಗಿ ಅವ್ರು ಅಲ್ಲೇ ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತೇಳಿ ಸರ್ಕಾರದಿಂದ ಸೂಚನೆ ಕೊಟ್ಟಿದ್ದೀವಿ ಅವರಿಗೆಲ್ಲ.
ಓಕೆ,
ಅಕಸ್ಮಾತ್ ಯಾರಾದರೂ ಬಂದು ಅವ್ರು ಮಾಡದೇ ಇದ್ರೆ ಡಾಕ್ಟ್ರುಗಳು ದಯವಿಟ್ಟು ನಮ್ಮ ಗಮನಕ್ಕೆ ತಗೊಂಡು ಅವ್ರ ಮೇಲೆ ಆಕ್ಷನ್ ತಗೋತೀವಿ ನಾವು.
ಗಮನ. ಓಕೆ, ನೆಕ್ಸ್ಟ್.
ಏನೋ ಮತ್ತೆ ಔಷಧೋಪಚಾರಗಳಿಗೆ ಮಾತಾಡಿದ್ದಾರೆ, ಎಲ್ಲೆಲ್ಲಿ ಕೊರತೆ ಅದನ್ನೆಲ್ಲ ನಾವು ತಿಳಿಸಿದ್ರೆ ಅಲ್ಲಿಗೆ ಸಪ್ಲೈ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಯಾವ ಯಾವ ಔಷಧ ಕೊರತೆ ಇದೆ ಅಂತ ಹೇಳಿ ಪಟ್ಟಿ ತಕೊಂಡು ಕೊಡಿ, ಮತ್ತೆ ಮುಟ್ಟಿಸ್ತಾರೆ ಅಲ್ಲಿಗೆ. Okay, next. Sharada Nayak.
ಮಾನ್ಯ ಅಧ್ಯಕ್ಷರೇ, 593 ಚುಕ್ಕೆ ಗುರುತಿನ ಪ್ರಶ್ನೆ ಸನ್ಮಾನ್ಯ ಕಂದಾಯ ಸಚಿವರಲ್ಲಿ ಕೇಳಕ್ ಬಯಸ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ, ಆದರೆ ಅದರಲ್ಲಿ ಕೆಲವೊಂದನ್ನೆಲ್ಲ ಸ್ಪಷ್ಟವಾಗಿ ಸಿಕ್ಕಿಲ್ಲ ನನಗೆ. ಹಾಗಾಗಿ ಇದನ್ನೊಂದು ತುಂಬಾ ಅವಶ್ಯಕವಾಗಿರ್ತಕ್ಕಂತಹ ಒಂದು ವಿಚಾರ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಧ್ಯಕ್ಷರೇ.
ಪ್ರಶ್ನೆ ಹೇಳಿ.
ಒಟ್ಟು 283 ಎಕರೆ ಅಲ್ಲಿ ಲ್ಯಾಂಡ್ ಇರ್ತಕ್ಕಂಥದ್ದು, ಅದು ಕೂಡ್ಲಿ ಸಂಸ್ಥಾನ ಮಠಕ್ಕೆ ಸೇರ್ತಕ್ಕಂಥದ್ದು ಲ್ಯಾಂಡ್ ಆಗಿರುತ್ತೆ. ಅಲ್ಲಿ ಸುಮಾರು 1950ರಿಂದ SC STಗಳು ಮತ್ತು ಬೇರೆ ಬೇರೆ ಕಮ್ಯುನಿಟಿಯವರು ಅಲ್ಲಿ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಧ್ಯಕ್ಷರೇ. ಇದ್ರ ಮಧ್ಯೆ 1958ರಲ್ಲಿ ಒಂದು ಸಂಘದ ಹೆಸರಿಗೆ 119 ಎಕರೆ ಲ್ಯಾಂಡ್ ಅನ್ನ ಕೊಟ್ಬಿಡ್ತಾರೆ.
ಅಶ್ವಥ್ ಅಶ್ವಥ್ ಅವರು ಕೂತ್ಕೊಳ್ಳಿ.
ಸಂಘದ ಹೆಸರಿಗೆ 119 ಎಕರೆ ಒಂದು ಸಂಘದ ಹೆಸರಿಗೆ ಕೊಟ್ಬಿಡ್ತಾರೆ, ಯಾರು ಡಿಪಾರ್ಟ್ಮೆಂಟ್ ಇಂದ, ನಮ್ಮ ತಹಶೀಲ್ದಾರ್ ಆಫೀಸಿಂದ. ಬಟ್ ಅಲ್ಲಿ ಯಾವುದೇ ಕೃಷಿ ಚಟುವಟಿಕೆ ಅವ್ರು ಯಾವ ಉದ್ದೇಶಕ್ಕೆ ತೆಗೆದುಕೊಂಡಿದ್ರು ಅವತ್ತಿಂದನೂ ಅದನ್ನ ಮಾಡ್ತಾ ಇರ್ಲಿಲ್ಲ, ಅದನ್ನ ಚಾಲೆಂಜ್ ಮಾಡಿದ್ರು. ನಂತರ ಅಲ್ಲಿ ಲೋಕಲ್ ಇರತಕ್ಕಂಥ ಜನ ಕೋರ್ಟಲ್ಲಿ ನಡೀತಾನೆ ಇದೆ ಅಧ್ಯಕ್ಷರೇ ಇದುವರೆಗೂ ಸಹ. ಇದ್ರ ಮಧ್ಯ ಅಧ್ಯಕ್ಷರೇ ಅಲ್ಲಿ ಬೇರೆ ಬೇರೆ ರೀತಿಯ ಚಟುವಟಿಕೆಗಳು ಪ್ರಾರಂಭ ಆಗಿದೆ. ಒಂದೇ ಕುಟುಂಬದ ವ್ಯಕ್ತಿಗಳಿಗೆ ಈ ಸಂಘನೂ ಇದೆ, ಆ ಸಂಘದ ಕುಟುಂಬದ ವ್ಯಕ್ತಿಗಳ ಹೆಸರಲ್ಲಿ ಇನಾಮ್ ಲ್ಯಾಂಡಿಗೂ ಸಹ ಅಲ್ಲಿ ಸ್ಯಾಂಕ್ಷನ್ ಆಗುತ್ತೆ ಲ್ಯಾಂಡು. ಈ ರೀತಿ ಹೇಗಾಗುತ್ತೆ ಅಧ್ಯಕ್ಷರೇ? ಬಟ್ ಅಲ್ಲಿ ಇರ್ತಕ್ಕಂತಹ ಜನಗಳು ಅರ್ಜಿ ಫಾರ್ಮ್ 50-53 ಕೊಟ್ರೆ ಇದು ವೇಸ್ಟ್ ಲ್ಯಾಂಡು, ಇದು ಖರಾಬ್ ಲ್ಯಾಂಡು ಅಂತೇಳಿ ಆ ಜನಗಳಿಗೆ ಹಿಂಬರ ಕೊಟ್ಟು ಕಳಿಸ್ತಾರೆ.
ಏನಾದ್ರು ಹೇಳಿ ಈಗ.
ಆದ್ರೆ ಇದೇ ಲ್ಯಾಂಡು ಅವ್ರುಗಳಿಗೆ ಹೇಗೆ ಖಾತೆ ಮಾಡಕ್ ಸಾಧ್ಯ ಆಗತ್ತೆ?
ಓಕೆ,
ಇದು ಖಾತೆ ಆಗಿದ್ದಲ್ಲದೆ ಅಧ್ಯಕ್ಷರೇ, ಮತ್ತೆ ಪುನಃ ಅವರು ಗುರುಟೀಕ್ ಅನ್ನೋ ಒಂದು ಇದಕ್ಕೆ ಫ್ರಾಡ್ ಇದಕ್ಕೆ ಒಂದು 80 ಎಕರೆ ಲ್ಯಾಂಡ್ ಅನ್ನು ಅವ್ರು ಮಾರಾಟ ಮಾಡ್ತಾರೆ. ಮತ್ತೆ ಇನ್ನೊಂದು 80 ಎಕರೆ ಮೈಸೂರು ಮರ್ಕೆಂಟೈಲ್ ಅನ್ನೋ ಸಂಸ್ಥೆಗೆ ಮಾರಾಟ ಮಾಡ್ತಾರೆ. ಇದೆಲ್ಲ ಹೇಗಾಗುತ್ತೆ? ಬಡ ಜನತೆ ಅಲ್ಲಿ ಇರ್ತಕ್ಕಂಥವ್ರೇ ಬೇರೆ, ಉಳುಮೆ ಮಾಡ್ತಕ್ಕಂಥ ಜನನೇ ಬೇರೆ ಅಲ್ಲಿ, ಬಟ್ ಪೇಪರ್ಸ್ ಮಾತ್ರ ಮೂವ್ಮೆಂಟ್ ಆಗ್ತಾನೆ ಇದಾವೆ. ಇದ್ರ ಬಗ್ಗೆ ಸೂಕ್ತವಾದ ತನಿಖೆ ತೆಗೆದುಕೊಳ್ಬೇಕು ಅಧ್ಯಕ್ಷರೇ, ದಯವಿಟ್ಟು. ಅದಕ್ಕೆ ನಾನು ಮಾನ್ಯ ಸಚಿವರ ಹತ್ರ ಕೇಳಕ್ ಇಷ್ಟಪಡ್ತಾ ಇದ್ದೀನಿ ಈ ವಿಚಾರದಲ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಶಾಸಕರು ಹೇಳುವಂತಹದ್ದು ಬಹುತೇಕ ಸರಿ ಇದೆ. ಆಮೇಲೆ ಅವರು ಎತ್ತಿರುವ ಇನ್ನೂ ಕೆಲವು ಹಿಂದಿನ ಪ್ರಶ್ನೆಗಳು ಕೂಡ ಸರಿ ಇದೆ. ಹಿಂದೆ ಹೇಗೆ ಮಂಜೂರು ಮಾಡಿದ್ರು, ಮಾಡ್ಲಿಕ್ಕೆ ಬರುತ್ತಾ? ಬರೋದಿಲ್ಲ.
ಇದೊಂದು
ನನ್ನ ಪ್ರಕಾರ ನೀವು ಕೇಳಿದ್ರೆ, ನನ್ನನ್ನ ಬಹಳ ಒತ್ತಾಯ ಮಾಡಿದ್ರೆ ಹೇಳ್ತೇನೆ, ಹಿಂದೆ ಏನೆಲ್ಲ ತಪ್ಪು ಮಾಡಬಾರ್ದು ಮಾಡಿದ್ದಾರೆ. ಮೇಲ್ನೋಟ ಕೇಳ್ತಾ ಇದ್ದೀನಿ, ನಾನಿನ್ನೂ ತನಿಖೆ ಮಾಡಿಲ್ಲ. ಹಿಂದೆ ಅವರು ಟ್ರಿಬ್ಯುನಲ್ ಅಲ್ಲಿ ಬರ್ದಿರೋ ಆದೇಶ ಪೂರ್ತಿ ಓದ್ದೆ. ಎರಡು ಆದೇಶ ನಿಮ್ಮ ಹತ್ರ ಇಲ್ಲ, ಇದು ನನ್ನ ಹತ್ರ ಇದೆ. ಟ್ರಿಬ್ಯುನಲ್ದು ಎರಡು ಆರ್ಡರ್ ಓದ್ದೆ. ಸ್ಪೆಷಲ್ DC reject ಮಾಡಿದ್ದಾರೆ ಮೊದಲ್ಗೆ, ಆಮೇಲೆ ಹೋಗಿ ವಾಪಸ್ ಟ್ರಿಬ್ಯುನಲ್ಗೆ ರಿಮ್ಯಾಂಡ್ ಮಾಡಿ ಟ್ರಿಬ್ಯುನಲ್ ಅಲ್ಲಿ ಅಳಿಯ ಅಲ್ಲ ಮಗಳ ಗಂಡ ಅಂತ ಬರೆದು ಬಿಟ್ಟು ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ, ಇದು ಯಾರಾದ್ರೂ ಲೀಗಲ್ ಒಪಿನಿಯನ್ ತಗೋಬೇಕಾಗತ್ತೆ ಇದು ಸರಿನಾ ಅಂತ. ಬಟ್ ನಾನು ಓದಿದಾಗ ನನ್ನ ಪರ್ಸನಲ್ ಒಪಿನಿಯನ್ ಹೇಳ್ತಾ ಇದ್ದೇನೆ, not that of the government. ಇದು ಬರ್ದಿರೋದು ನೋಡಿದ್ರೆ ಅವರು ಏನೇನೋ ಎಲ್ಲ ಮಾಡ್ಲಿಕ್ಕೆ ಬರ್ದಿದ್ದಾರೆ ಅಂತ ನನ್ಗೆ ಕಾಣ್ತಾ ಇದೆ. ಹಾಗೂ ಕೂಡ ಹಾಗಾಗಿ ಮೊದಲು ಮಾಡಿದ್ದು ತಪ್ಪು, ಎರಡನೇ ಬಾರಿ ತಪ್ಪು ಮಾಡಿ ಅಂತ ಕೇಳಿದ್ರೆ ಅದಕ್ಕೆ ನಾನು ಒಪ್ಲಿಕ್ಕೆ, ಯಾಕಂದ್ರೆ ಫಾರ್ಮ್ 57 ಅಲ್ಲಿ ಕೊಡ್ಲಿಕ್ಕೆ ಬರೋದಿಲ್ಲ. ಇದು ಜಂಗಲ್ ಇದೆ, ಬಿ ಖರಾಬ್ ಇದೆ, ಜಂಗಲ್ ಜಮೀನು ಬಿ ಖರಾಬ್ ಜಮೀನು ಕೊಡ್ಲಿಕ್ಕೆ ಬರೋದಿಲ್ಲ, ತಮಗೂ ಗೊತ್ತಿದೆ, ಅದು ಫಾರೆಸ್ಟ್ ಅವರು ಅಬ್ಜೆಕ್ಷನ್ ಮಾಡ್ತಾರೆ. ಮೂರನೇದು, ಶೃಂಗೇರಿ ಮಠಕ್ಕೆ ಕೊಟ್ಟಿದ್ದು ಅವರು ಅದನ್ನ ಏನೋ ಅದರಲ್ಲಿ ಗೋಮಾಳ ರೀತಿಯಲ್ಲಿ ಉಪಯೋಗಿಸಿ ದನಗಳು ಮೇಯಿಸ್ಲಿಕ್ಕೆ ಅಂತ ಕೊಟ್ಟಿದ್ದಾರೆ ಮಹಾರಾಜರು, ಮೈಸೂರು ಮಹಾರಾಜರು. ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ಅವಸರ ಮಾಡಬೇಡಿ. ಗೋಮಾಳ ದನ ಮೇಯಿಸ್ಲಿಕ್ಕೆ ಅಂತ ಕೊಟ್ಟಿದ್ದಾರೆ, ಅದನ್ನ ತಗೊಂಡೋಗಿ ಇವರು ಸಾಗುಗೆ ಕೊಡುವಂತಹದ್ದು ಕೂಡ. ಇವೆಲ್ಲ ಪ್ರಶ್ನೆಗಳು ಇದು ಕೇಳ್ತಾ ಹೋದ್ರೆ ಏನೇನೋ ಕಾಣ್ತಾ ಇದೆ ನನ್ಗಂತೂ ಮೇಲ್ನೋಟಕ್ಕೆ. ಹಾಗಾಗಿ ತಪ್ಪುಗಳು. ಆಮೇಲೆ ಕೆಲವರು ಮೂಲ ಸಾಗುವಳಿದಾರರು ಒಂದು ಸಂಘಕ್ಕೆ ಅವರು ಬರ್ಕೊಡ್ತಾರೆ, ಬರ್ಕೊಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಬೇಕಾದ್ರೆ ನೀನ್ ಅರ್ಜಿ ಹಾಕೋ, ಕೂತ್ಕೊಳ್ಳಿ, ಇಲ್ಲ ಒಂದ್ ನಿಮಿಷ ಆಮೇಲೆ ಹೇಳಿ ಅಕ್ಕ, ಸ್ವಲ್ಪ ತಾಳ್ಮೆ ಇರ್ಲಿ, ನೀವು ಮಾತಾಡಿ.
ಅಲ್ಲ ಅಧ್ಯಕ್ಷರೇ, ಅವ್ರು ಆಕ್ಚುಲಿ ಸಾಗುವಳಿ ಮಾಡ್ತಾನೆ ಇಲ್ಲ, ಅಲ್ಲಿ ಸಾಗುವಳಿ ಮಾಡ್ತಿರೋರೇ ಬೇರೆ. ಇಲ್ಲಿ ಬರೀ ಪೇಪರ್ ಟ್ರಾನ್ಸ್ಫರ್ ಆಗಿದೆ ಹೊರತು ಬೇರೆ ಏನೂ ಆಗಿಲ್ಲ.
ಅಧ್ಯಕ್ಷರ ತಾವು ದಯವಿಟ್ಟು ನಿಮ್ ಬಗ್ಗೆ ಗೌರವ ಇದೆ, ಕೂತ್ಕೊಳ್ಳಿ ಒಂದ್ ನಿಮಿಷ.
ನೀವು ಮತ್ತೆ ಪ್ರಶ್ನೆ ಕೇಳಿ.
ಸಾಗುವಳಿದಾರರು ನನ್ಗೆ ಕೊಡಿ ಅಂತ ಕೇಳ್ಬೋದು, ನಾನು ಅದನ್ನ ನನ್ನ ಹಕ್ಕುಗಳನ್ನ ಒಂದು ಸಂಘಕ್ಕೆ ಬರ್ಕೊಡ್ತೀನಿ ಅಂತ ಹೇಳಿದ್ರೆ ಇದು ಅದನ್ನ ಈ ಟ್ರಿಬ್ಯುನಲ್ ಅಲ್ಲಿ ಒಪ್ಕೊಂಡಿದ್ದಾರೆ. ಈ ರೀತಿ ಎಲ್ಲ ಆಗಿದೆ. ಸೊ ಅವ್ರು ಹೇಳ್ದಾಗೆ ಮಾನ್ಯ ಸಭಾಧ್ಯಕ್ಷರೇ, ವಿಷಯ ನ್ಯಾಯಾಲಯದಲ್ಲಿದೆ, ಉಚ್ಚ ನ್ಯಾಯಾಲಯದಲ್ಲಿ. ಸೊ ನಾನು ಇಲ್ಲಿ ಕೆಲವು ಸತ್ಯಗಳನ್ನ ಹೇಳ್ಬೋದು, ಬಿಟ್ರೆ ನಾನು ಅಂತಿಮ ತೀರ್ಪನ್ನ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಪ್ರಕರಣ ನ್ಯಾಯಾಲಯದಲ್ಲಿ ಇರೋದ್ರಿಂದ ನನ್ನ ಅನಿಸಿಕೆಗಳನ್ನಷ್ಟೇ ನಾನು ಇಲ್ಲಿ ಹೇಳಿದ್ದೇನೆ. ಮಾನ್ಯ ಶಾಸಕರು ಕೇಳಿದ ಹಾಗೆ ನ್ಯಾಯಾಲಯಕ್ಕೆ ಒಂದು ವರದಿ ಸಲ್ಲಿಸುವ ಉದ್ದೇಶವನ್ನು ಸಹ ನಾವು ಗಮನದಲ್ಲಿಟ್ಕೊಂಡು, ಮಾನ್ಯ ಶಾಸಕರು ಕೇಳಿದ್ದನ್ನು ಗಮನದಲ್ಲಿಟ್ಕೊಂಡು ನಾನು ಬೆಂಗಳೂರಿನ ಪ್ರಾದೇಶಿಕ ಆಯುಕ್ತರ ಮುಖಾಂತರ ಒಂದು ಸಂಪೂರ್ಣ ತನಿಖೆಯನ್ನ ಮಾಡಿಸ್ತೇನೆ. ಆ ತನಿಖಾ ವರದಿಯನ್ನ ಮಾನ್ಯ ಶಾಸಕರಿಗೂ ಕೊಡಿಸ್ಕೊಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ.
ಓಕೆ.
ಹೌದು, ಕೋರ್ಟಲ್ಲಿ ಇದೆ ಅದು, ಅವ್ರು ಹೇಳಿದ್ದು ಸರಿ ಇದೆ. ಕೋರ್ಟಲ್ಲಿ ನಮ್ಮನ್ನು ಸಹ ಪಾರ್ಟಿ ಮಾಡಿದ್ದಾರೆ, ಸರ್ಕಾರನೂ ಪಾರ್ಟಿ ಮಾಡಿರೋದ್ರಿಂದ ತಾವು ಉನ್ನತ ಒಂದು ತನಿಖೆಯನ್ನು ಮಾಡಿ ಕೂಡಲೇ ಇದು ವಿಚಾರದಲ್ಲಿ ಒಂದು ಅಂತಿಮ ಇದನ್ನು ಹಾಡ್ಬೇಕು. ಸುಮ್ನೆ ಯಾರ್ಯಾರು ಬೇಕಾದವರಿಗೆ ಸೇಲ್ ಮಾಡೋಕೆ ಏನ್ ಹಕ್ಕಿದೆ? ಅದು ಸರ್ಕಾರಿ ಆಸ್ತಿ ಇದ್ದಾಗ ಬೇರೆಯವ್ರಿಗೆ ಏನ್ ಹಕ್ಕಿದೆ? ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಅದು ಸೂಕ್ತ ತನಿಖೆ ಆಗ್ಬೇಕು ಅಂತ ಹೇಳಿ ಹೇಳಕ್ ಇಷ್ಟಪಡ್ತಾ ಇದ್ದೇನೆ ಅಧ್ಯಕ್ಷರೇ.
Umanath Kotian.
ಅಧ್ಯಕ್ಷರೇ, ನಾನು ಚುಕ್ಕೆ ಗುರುತಿನ 607 ಪ್ರಶ್ನೆಯನ್ನ ಮಾನ್ಯ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರಿಗೆ ಕೇಳಬಯಸ್ತೇನೆ.
ಅಧ್ಯಕ್ಷ ಉತ್ತರ ಒದಗಿಸಿದ್ದೆ.
ಓಕೆ.
ಇದರಿಂದ ಮೊದಲು ಇದೇ ವಿಷಯವಾಗಿ ಇಬ್ಬರು ಶಾಸಕರು ಇದೇ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇವತ್ತು ಗ್ರಾಮೀಣ ಭಾಗಗಳಲ್ಲಿ ರೈತರು ಕೃಷಿ ವ್ಯವಸಾಯದೊಂದಿಗೆ ಹೈನುಗಾರಿಕೆ, ಪಶುಸಂಗೋಪನೆ ಮೂಲಕ ಆರ್ಥಿಕ ಬಲವರ್ಧನೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಇವತ್ತು ನಾನು ನನ್ನ ಕ್ಷೇತ್ರದ ಬಗ್ಗೆ ಮಾತಾಡಬೇಕಾದ್ರೆ, ಮೂಡುಬಿದ್ರೆ ಮುಲ್ಕಿ ಕ್ಷೇತ್ರದ ಬಗ್ಗೆ ಮಾತಾಡಬೇಕಾದ್ರೆ, ಅಲ್ಲಿ ಸಹ ಹಲವಾರು ರೈತರು, ಗ್ರಾಮೀಣ ಭಾಗದಲ್ಲಿ ಹಲವಾರು ರೈತರು ಪಶುಸಂಗೋಪನೆಯಲ್ಲಿ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ನಾನು ಹಲವಾರು ಉಪ ಪ್ರಶ್ನೆಗಳನ್ನು ಇಲ್ಲಿ ಕೇಳಿದ್ದೇನೆ. ಮೂಡುಬಿದ್ರೆ ಮತ್ತು ಮುಲ್ಕಿ ಪ್ರದೇಶಗಳಲ್ಲಿ ಇಲಾಖಾ ಯೋಜನೆಗಳನ್ನು ಫಲಾನುಭವಿಗಳಿಗೆ ತಲುಪಲು ಸರ್ಕಾರ ಕೈಗೊಂಡ ಕ್ರಮಗಳೇನು? ಕಳೆದ 3 ವರ್ಷಗಳಲ್ಲಿ ಇಲಾಖೆಯ ವಿವಿಧ ಯೋಜನಾ ಸೌಲಭ್ಯಗಳನ್ನು ಮೂಡುಬಿದ್ರೆ ಮತ್ತು ಮುಲ್ಕಿ ಕ್ಷೇತ್ರದ ಫಲಾನುಭವಿಗಳಿಗೆ ತಲುಪಿಸಲಾಗಿದೆ. ಕ್ಷೇತ್ರದಲ್ಲಿರುವ ಪಶುಸಂಗೋಪನೆ ಆಸ್ಪತ್ರೆಗಳು, ಚಿಕಿತ್ಸಾಲಯಗಳು, ಸೇವಾ ಕೇಂದ್ರಗಳಲ್ಲಿರುವ ಮೂಲ ಸೌಲಭ್ಯ ಮತ್ತು ಸೌಕರ್ಯಗಳು ಹಾಗೂ ಸಿಬ್ಬಂದಿ ವರ್ಗದ ನೇಮಕಾತಿ ಕೊರತೆ ಇರುವುದು ಸರ್ಕಾರದ ಗಮನದಲ್ಲಿ ಇದೆ. ಹಾಗಾಗಿದ್ದಲ್ಲಿ ಈ ಸಿಬ್ಬಂದಿಗಳ ಕೊರತೆ ಪರಿಹರಿಸುವಲ್ಲಿ ಸರ್ಕಾರದ ಕ್ರಮಗಳೇನು ಅಂತ ನಾನು ಕೇಳಿದ್ದೇನೆ. ದಯವಿಟ್ಟು ಮಂತ್ರಿಗಳೊಂದು ಉತ್ತರವನ್ನ ಇಲ್ಲಿ ಕೊಟ್ಟಿದ್ದೀರಿ, ಆದರೂ ನಿಮ್ಮ ಬಾಯಿಂದ ಒಮ್ಮೆ ಕೇಳಬೇಕು ಅಂತ ಇದೆ.
ಅಧ್ಯಕ್ಷರೇ, ಉತ್ತರ ಬಹಳ ವಿವರವಾಗಿ ಒದಗಿಸಿದ್ದೀನಿ. ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ಸಲ ನಾವು 20 ಜನ ಡಾಕ್ಟರ್ಗಳು ಹಾಕಿದ್ವಿ. ಕಾಂಟ್ರಾಕ್ಟ್ ಬೇಸ್ ಮೇಲೆ ತಗೊಂಡವರಲ್ಲಿ 20 ಜನ ಡಾಕ್ಟರ್ಗಳು ಹಾಕಿದ್ರು. ಅದ್ರಲ್ಲಿ ಭಾಳಷ್ಟು ಜನ ಹೋಗಲೇ ಇಲ್ಲ, ಅಲ್ಲಿ ರಿಪೋರ್ಟೇ ಮಾಡ್ಕೊಡ್ಲಿಲ್ಲ. ಏನೋ 20 ಜನದಲ್ಲಿ 8 ಜನ ರಿಪೋರ್ಟ್ ಮಾಡಿಕೊಂಡ್ರು, ಮತ್ತೆ 2 ಜನ ಮತ್ತೆ ರಿಸೈನ್ ಮಾಡಿ ಹೋಗಿದ್ದಾರೆ. ಹೀಗಾಗಿ ಆ ಕಡೆ ಡಾಕ್ಟರ್ಗಳ ಕೊರತೆ ಇರೋದು ನಮ್ಮ ಗಮನದಲ್ಲಿದೆ. ಏನೋ ಆದಷ್ಟು ಬೇಗ ಅಲ್ಲಿ ಡಾಕ್ಟರ್ಗಳು ಹಾಕ್ತಕ್ಕಂಥ ಕೆಲಸನೂ ಮಾಡ್ತೇವೆ. ಸರ್ಕಾರದ ಕಾರ್ಯಕ್ರಮ ಯಥಾವತ್ತಾಗಿ ಎಲ್ಲ ಕಡೆ ಏನು ನಡೀತಾ ಹಾಗೆ ಅಲ್ಲೂ ಕಾರ್ಯಕ್ರಮಗಳು, ಇಲಾಖೆ ಕಾರ್ಯಕ್ರಮಗಳು ನಡೀತಾ ಇದೆ. ಅವ್ರು ಏನಾದ್ರು ಕೊರತೆ ಇದ್ರೆ ಹೇಳಿ, ಅದನ್ನ ಗಮನಿಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ನಾನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಮುಲ್ಕಿ ಮೂಡುಬಿದಿರೆ ತಾಲೂಕಿನ ಸಿಬ್ಬಂದಿಗಳ ವಿವರವನ್ನು ಕೇಳಿದ್ದೇನೆ. ವಿವರ ಕೊಟ್ಟಿದ್ದಾರೆ, ಹುದ್ದೆಗಳ ವಿವರ. ಮುಲ್ಕಿ ಪಶು ವೈದ್ಯಾಧಿಕಾರಿ 1, ಅದು ಒಂದು ಭರ್ತಿ ಇದೆ ಅಂತ ಕೊಟ್ಟಿದ್ದಾರೆ. ಹಿರಿಯ ಪಶು ವೈದ್ಯಾಧಿಕಾರಿ 1, ಅದು ಒಂದಿದೆ ಅಂತ ಕೊಟ್ಟಿದ್ದಾರೆ. ಮತ್ತೆ ಪಶು ವೈದ್ಯಾಧಿಕಾರಿ 1ಕ್ಕೆ ಒಂದಿದೆ ಅಂತ ಕೊಟ್ಟಿದ್ದಾರೆ. ಜಾನುವಾರು ಅಧಿಕಾರಿ 2, 2 ಸಹ ಖಾಲಿದೆ. ಹಿರಿಯ ಪಶು ವೈದ್ಯಕೀಯ ಪರೀಕ್ಷಕರು 3, ಅದು 3 ಕಾಲಿದೆ. ಹಾಗೂ ಪಶು ವೈದ್ಯಕೀಯ ಪರೀಕ್ಷಕರು ಇಲ್ಲ. ಕಿರಿಯ ಪಶು ವೈದ್ಯಕೀಯ ಪರೀಕ್ಷಕರು 3, ಅದು 3 ಸಹ ಕಾಲಿದೆ. ಡಿ ದರ್ಜೆ ನೌಕರರು 7, ಅದರಲ್ಲಿ 1 ಮಾತ್ರ ಇದೆ. ಹೀಗಾಗಿ ಒಟ್ಟು 18 ಸಿಬ್ಬಂದಿಗಳ ಕೊರತೆ ಅಲ್ಲಿದೆ. ಮೂಡುಬಿದಿರೆಯಲ್ಲಿ ಒಟ್ಟು 31 ಜನ ಇರಬೇಕಿತ್ತು, ಟೋಟಲ್ ಆಗಿ 6 ಜನ ಮಾತ್ರ ಇದ್ದಾರೆ. ಈ 6 ಜನರನ್ನು ಇಟ್ಟುಕೊಂಡು ತಾಲೂಕಲ್ಲಿ ಏನು ಮಾಡ್ಲಿಕ್ಕೆ ಆಗ್ತದೆ? ತಾವು ದಯವಿಟ್ಟು ಇದಕ್ಕೆ ಉತ್ತರ ಕೊಡಬೇಕು.
ಸಭಾಧ್ಯಕ್ಷರೇ, ಕೊರತೆ ಇರೋದು ನಾನು ವಿವರ ಕೊಟ್ಟಿದ್ದೀನಿ
ಅಲ್ಲ, ಕೊರತೆ ಇದೆ, ಅವರು ಹೋಗ್ತಾ ಇಲ್ಲ ಅಂತ ತಾವು ಹೇಳಿದ್ರೆ ತಾವು ಸರ್ಕಾರ ಇದರ ಬಗ್ಗೆ
ಸರ್. ಒಂದು ನಿಮಿಷ,
ಉತ್ತರ ಬರಲಿ.
ಸ್ಪಷ್ಟವಾದ ನಿರ್ಧಾರವನ್ನು ತಗೊಳ್ಬೇಕು.
ಈಗ ಅವ್ರೇನ್ ಕೇಳ್ತಾರೆ, ತಾವೊಬ್ಬರು ನೇಮಕಾತಿ ಮಾಡಿ ಅವರು ಅರ್ಜಿ ಹಾಕ್ಲೇಬಾರದು. ನೇಮಕಾತಿ ಸರ್ಕಾರ ಒಂದು ನೇಮಕಾತಿ ಮಾಡಿ ಇಲ್ಲಿ ಹೋಗಿ ಹೇಳಿದ ನಂತರ ಅವರು ಹೋಗುದಿಲ್ಲ ಅಂತ ಅಲ್ಲಿ ಕೂತ್ಕೊಂಡು ಏನ್ ಮಾಡುದು ಅಂತ.
ಕಾಂಟ್ರಾಕ್ಟ್ ಬೇಸಿಸ್ ಇವು ನಾವು ಹಾಕಿರೋ ಅಧ್ಯಕ್ಷರೇ ತಮ್ಮ ಗಮನಕ್ಕೆ ತರ್ತೇನೆ. 400 ಜನ KPSC ಕೊಟ್ಟಿದ್ದೀವಿ, ಅದು ಆಯ್ಕೆ ನಿಧಾನ ಆಗುತ್ತೆ ಅಂತ ಹೇಳಿ ಕಾಂಟ್ರಾಕ್ಟ್ ಬೇಸ್ ಮೇಲೆ 400 ಜನ ತಗೊಂಡು ಎಲ್ಲ ಆಸ್ಪತ್ರೆ ಹಾಕ್ಬೇಕು ಅಂತೇಳಿ ಸರ್ಕಾರಕ್ಕೆ ಮಾಡಿದ್ದೀವಿ. ಇದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೊಂಡಿರ್ತಕ್ಕಂಥದ್ದು. ನಾವು ಅವ್ರ ಮೇಲೆ ಏನು ಕ್ರಮ ತಗೊಳಕ್ ಆಗಲ್ಲ ನಾವು. ಆದ್ರೆ 360 ಜನ ರಿಪೋರ್ಟ್ ಮಾಡಿ ಅದರಲ್ಲಿ ವಿಶೇಷವಾಗಿ ಆ ಕಡೆನೇ ಗಮನ ಕೊಟ್ಟಿದ್ವಿ. ಹಾಗೆ ನಮ್ಮ ಶಾಸಕರೆಲ್ಲರೂ ಹೇಳ್ತಾ ಇದ್ರು ನಮ್ಗೆ ಭಾಳ ಕೊರತೆ ಇದೆ ಅಂತೇಳಿ. 20 ಜನ ಹಾಕಿದ್ರಲ್ಲಿ ಹೋಗಲಿಲ್ಲ. ಕೊರತೆ ಇರೋದು ನಾನು ವಿವರ ಹೇಳಿದ್ದೀನಿ. ಆದಷ್ಟು ಶೀಘ್ರದನ್ನ ಅದರಲ್ಲಿ ಈಗ 700 ಜನ ನಾವೀಗ ಮುಂದೆ ಏಪ್ರಿಲ್ ತಿಂಗಳಿಂದ 7 ಡಿ ಗ್ರೂಪ್ ತಗೋತಾ ಇದ್ದೀವಿ. ಹೆಚ್ಚು ಜನ ಹಾಕ್ಕೊಡ್ತೀನಿ. ಡಾಕ್ಟರ್ಗಳು ಆದಂಗೆ ಎಷ್ಟು ಸಾಧ್ಯ ಅಷ್ಟು ಹಾಕ್ಕೊಡ್ತೀನಿ.
ಮಾನ್ಯ ಮಂತ್ರಿಗಳೇ, ನಿಮ್ಮ ಬಗ್ಗೆ ಹಿರಿಯರಿದ್ದೀರಿ, ಗೌರವ ಇದೆ.
ಓಕೆ,
ಆದ್ರೆ ತಾವು ಅಸಹಾಯಕರಾಗಿ ಮಾತಾಡಬಾರ್ದು. ಸರ್ಕಾರದ ಮಂತ್ರಿಗಳಾಗಿ ಅಸಹಾಯಕರಾಗಿ ತಾವು ಉತ್ತರ ಕೊಡಬಾರ್ದು.
ಈಗ
ಅವರು ಹೋಗ್ತಾ ಇಲ್ಲ, ಅವರು ಬರ್ತಾ ಇಲ್ಲ, ಇದು ಸ್ಪಷ್ಟವಾದ ಉತ್ತರ ಅಲ್ಲ ಮಾನ್ಯ ಅಧ್ಯಕ್ಷರೇ.
ಕರೆಕ್ಟಾಗಿ ಹೇಳಿದಿರಲ್ಲ ಅಲ್ಲ, ಈಗ ಇಲ್ಲಿ ಸ್ಪಷ್ಟತೆ ಏನಿದೆ, ಸರ್ಕಾರಕ್ಕೆ ಅಲ್ಲಿ ಸಮಸ್ಯೆ ಅರ್ಥ ಮಾಡಿಕೊಂಡು ಅದಕ್ಕೊಂದು ಪರಿಹಾರವನ್ನು ಕೊಟ್ಟಿದೆ. ಕಾಂಟ್ರಾಕ್ಟ್ ಪರ್ಮನೆಂಟ್ ಆಗುವ ತನಕ ಕಾಂಟ್ರಾಕ್ಟ್ ಬೇಸಲ್ಲಿ ತಗೊಂಡು ಕೊಡುವ ಅಂತೇಳಿ. ಕಾಂಟ್ರಾಕ್ಟ್ ಬೇಸಲ್ಲಿ 375 ಜನ ಬಂದು ಕೆಲವು ನೇಮಕಾತಿ ಆದೇಶ ಕೊಟ್ಟಾಗ ಅದರಲ್ಲಿ ಕೆಲವರು ಕೆಲವೊಂದು ಕಡೆಗೆ ಹೋಗಲಿಲ್ಲ. ಈಗ ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಪ್ರಶ್ನೆ ಒಂದು ಗಂಟೆ ಒಂದು ಮಂತ್ರಿ ಉತ್ತರ ಕೊಡ್ತಾರೆ. ಈಗ ಅವರು ಹೇಳುವಂಥದ್ದು, ನಾವು ನೇಮಕಾತಿ ಮಾಡಿ ಅವ್ರು ಹೋಗದಿದ್ರೆ ನಾವು ಹೆಲ್ಪ್ಲೆಸ್ ಅಂತ ಹೇಗೆ ಮಾಡೋದು? ಅದಕ್ಕೆ ನನ್ನೊಂದು ಸಹ ಒಂದು ಆಲೋಚನೆ.
ಈಗ ಅದಕ್ಕೆ ಡಾಕ್ಟರ್ ಈಗ ನಾವು ದಯವಿಟ್ಟು ಅವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ, ಯಾರಾದರೂ ಅವರ ಡಾಕ್ಟರ್ಗಳು ಅವ್ರ ಪರಿಚಯಸ್ಥರು ಪರ್ಮನೆಂಟ್.
ಅಧ್ಯಕ್ಷರೇ, ನನ್ಗೆ ಈಗ ಮಂತ್ರಿಗಳು ಕಾಂಟ್ರಾಕ್ಟ್ ಅಲ್ಲ, ಅವ್ರು ಮಾತಾಡ್ಬೇಕಾದ್ರೆ ಅವರು ನಾನು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೊಂಡೆ, ಅವ್ರು ಹೋಗ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಏನ್ ಕ್ರಮ ತೆಗೆಯ ಆಗುತ್ತೆ ಅಂತಾರೆ.
ಒಂದು ನಿಮಿಷ
ನಿಮ್ಮ ಸಲಹೆ ಏನು ಹೇಳಿ?
ಅಲ್ಲಲ್ಲ, ಏನ್ ಅವರು ಏನ್ ಕ್ರಮ ತೆಗೆದುಕೊಂಡ ಅಂತವ್ರನ್ನ ಯಾಕೆ ನೇಮಕ ಮಾಡ್ತೀರಾ? ನೇಮಕ ಮಾಡೋವಾಗೆ ಕಾಂಟ್ರಾಕ್ಟ್ ಬೇಸಿಲ್ ತಗೊಂಡಾಗ ಅವೆಲ್ಲ ಬರ್ಸ್ಕೊಂಡು ಏನೇನಿದೆಯೋ ಅವ್ರ ಹತ್ರ ಅಫಿಡವಿಟ್ ಎಲ್ಲ ತಗೊಬೇಕು. ಇಲ್ಲ ಅವ್ರು ಮಾಡಿಲ್ಲ ಅಂದ್ರೆ ಬೇರೆಯವ್ರನ್ನಾದ್ರೂ ನೇಮಕ ಮಾಡಿ ಅಲ್ಲಿಗೆ ಕಳಿಸ್ಬೇಕು ಅಲ್ವಾ?
ಅದೇ ಸರ್,
ಎರಡಾದ್ರೂ ಅದ್ ಬಿಟ್ಟು ನಾನು ಏನ್ ಮಾಡ್ಲಿ?
ಅದಲ್ಲ.
ಕಾಂಟ್ರಾಕ್ಟ್ ಬೇಸಿಸ್ ಅಂದ್ರೆ ಏನು ಗ್ರಿಪ್ ಇರಲ್ಲ, ಸಂಬಳ ಕೊಡಲ್ವ ಅವ್ರು?
ಅಲ್ಲ
ಏನು ಓಸಿಯಾಗಿ ಬರ್ತಾರ ಅವರು?
ಅಧ್ಯಕ್ಷರೇ,
ಸರ್ಕಾರ ಸಂಬಳ ತಾನೇ ಕೊಡೋದು.
ಆಮೇಲೆ ಒಂದು ಅಧ್ಯಕ್ಷ,
ಕೊಡ್ಬೇಕಾದ್ರೆ ಅವ್ರ ಮೇಲೆ ಗ್ರಿಪ್ ಇಟ್ಕೊಂಡೇ ನಾವು ತರೋದು. ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಬೇಕಾದಷ್ಟು ಜನ ಹತ್ತಾರು ವರ್ಷ ಕೆಲಸ ಮಾಡಿದ್ದಾರೆ. ಅವ್ರನ್ನೆಲ್ಲ ಸರ್ಕಾರದ ಒಂಥರ ಪಾರ್ಟೆ ಅವರು. ನೀವು ಏಕಾಏಕಿ ಕೈ
ಓಕೆ,
ಅಧ್ಯಕ್ಷರೇ,
ಚೆಲ್ಬಿಟ್ರೆ ಏನ ಅರ್ಥನೇ ಇರಲ್ಲ.
ನಮ್ಮ ವಿರೋಧ ಪಕ್ಷ
ಅದಕ್ಕೆ ಆ ಬದಲಾಗಿ ಆದ್ರೂ ಯಾರನ್ನಾದ್ರೂ ತಗೊಂಡು ಕೊಡ್ಬೇಕು.
ಒಂದ್ ನಿಮಿಷ
ಅವರು ಹೇಳಿದ್ರು ಒಂದು ನಿಮಿಷ, ಅವರು ವಿರೋಧ ಪಕ್ಷದ
ನಿಮಿಷ ಏನಾಗಿದೆ, ಸಚಿವರು ಈ ಸರ್ಕಾರ ಬಂದ್ಮೇಲೆ ಈ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ, ಅಲ್ಲ ಒಂದ್ ನಿಮಿಷ ಅವ್ರಿಗೆ ಕ್ಲಾರಿಫಿಕೇಶನ್.
ಆಯ್ತು, ಈಗ ಅದು ಮುಗಿಸಿ ಇಲ್ಲಿ ಪ್ರಶ್ನೆಗೆ.
ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಪಶುವೈದ್ಯ ಚಿಕಿತ್ಸಾ ಕೇಂದ್ರಗಳನ್ನ ಎಲ್ಲವನ್ನು ಕೂಡ ತೆಗೆದುಬಿಟ್ಟಿದ್ದಾರೆ. ಈಗ ಅಲ್ಲಿರ್ತಕ್ಕಂಥ ಪಶುಗಳ ಗತಿ ಏನು, ಅಲ್ಲಿರ್ತಕ್ಕಂಥ ರೈತರ ಗತಿ ಏನು, ಇದ್ರ ಬಗ್ಗೆ ನಾನು ಸಚಿವರ ಗಮನ ಕೂಡ ಸೆಳೆದಿದ್ದೇನೆ.
ಓಕೆ, ಅದು ಮತ್ತೊಂದು. ಓಕೆ, ಆಯ್ತು, ಈಗ ವಿಷಯ
ಅದಕ್ಕೆ ಮೊದಲು ಎಲ್ಲೆಲ್ಲಿತ್ತೋ ಅಲ್ಲೊಂದು ಪಶು ಚಿಕಿತ್ಸಾ ಕೊಟ್ರೆ ಒಳ್ಳೇದು.
ಆಯ್ತು, ಅದು ಬೇರೆ ಸಬ್ಜೆಕ್ಟ್ ಅಲ್ಲಿ. ಈಗ ಡಾಕ್ಟರ್ ಎಲ್ಲ ನೀವು ಇದು ಚಿಕಿತ್ಸೆ ಈಗ ವಿಚಾರ ಅಂತ ಹೇಳಿದ್ರೆ
ಅಧ್ಯಕ್ಷರೇ, ಅಲ್ಲ ಒಂದು ನಿಮಿಷ, ಅಲ್ಲ ನಾವು ಯಾರ್ಯಾರು ಹಾಜರಾಗಿಲ್ಲ ಅಂತ ಬದಲಾಗಿ ನಾವು ಆಯ್ಕೆ ಮಾಡ್ತೀವಿ. ನಾವು ಮೆರಿಟ್ ಆಧಾರದ ಮೇಲೆ ಅದನ್ನು ಆಯ್ಕೆ ಮಾಡೋದು ಅಧ್ಯಕ್ಷರೇ. ಹೋದವರಿಗೆ ಅವ್ರಿಗೆಲ್ಲ ಆರ್ಡರ್ ಕೊಟ್ಟಿದ್ದು ಹೋಗಲ್ಲ, ಅವ್ರು ಭಾಳ ದೂರ ಅಂದ್ರೆ ಹೋಗೋದೇ ಇಲ್ಲ ಅವರು. ಅದ್ರ ಬದಲಾಗಿ ಬೇರೆಯವ್ರನ್ನ ಆಯ್ಕೆ ಮಾಡಿ ಆ ಕಡೆ ಹಾಕ್ತೀವಿ ನಾವು. ದಯವಿಟ್ಟು ನಾನು ನಮ್ಮ ಸದಸ್ಯರ ಒಂದು ಮನವಿ ಏನಪ್ಪ ಅಂತ ಅಂದ್ರೆ, ಈ ಪರ್ಮನೆಂಟ್ ಡಾಕ್ಟರ್ಗಳು ಯಾರು ನಿಮ್ಮ ಕಡೆ ಬತ್ತಿ ಏನಾದ್ರು ಇದ್ರೆ ಕಡೆ ಅವ್ರನ್ನೇ ಹಾಕ್ಕೊಡ್ತೀವಿ ನಾವು. ಅವ್ರನ್ನೇ ನಿಮ್ಗೆ ಎಲ್ಲಿ ಬೇಕು ಅಲ್ಲಿ ಹಾಕ್ಕೊಡ್ತೀವಿ ನಾವು ಅದು.
ಓಕೆ ಓಕೆ
ಹೇಗೆ ಮಾಡ್ಬೇಕು ಇವರು?
ಅಧ್ಯಕ್ಷರೇ, ಜಸ್ಟ್ ಕಳ್ಸರ್ತಿ ಇದೆಲ್ಲ ಚರ್ಚೆ ಆಗಿದ್ದು ಸಚಿವರು ಕಾಳಜಿಯಿಂದ ಸ್ಪಂದನೆ ಮಾಡಿದ್ರು.
ಸಲಹೆ ಕೊಡಿ.
ಆದ್ರೆ ಡಿಪಾರ್ಟ್ಮೆಂಟ್ ಅಲ್ಲಿ ಏನ್ ನಡೀತಾ ಇದೆ ಅಂತ ತಿಳ್ಕೊಳ್ಳಿ. ಯಾಕಂದ್ರೆ ಇಷ್ಟು ವೈದ್ಯರ ಕೊರತೆ ಹೇಳಿದ್ಮೇಲೆ ನಮ್ಮ ಒಬ್ಬರು ವೈದ್ಯರನ್ನ 5 ತಿಂಗಳು ಪೋಸ್ಟ್ ಇಲ್ಲದೆ ಕೂರಿಸಿದ್ರು ಬೆಂಗಳೂರಲ್ಲಿ. ಇದರ ಅರ್ಥ ಎಂತ? ಈಗ ನಮ್ಮಲ್ಲಿ ಡಾಕ್ಟರ್ ಇಲ್ಲ ಅಂತ ಹೇಳ್ತಾರೆ, ಆದ್ರೆ ಇಲ್ಲಿ ಇದ್ದವರನ್ನ ಟ್ರಾನ್ಸ್ಫರ್ ಮಾಡಿ ಪೋಸ್ಟ್ ಇಲ್ಲದೆ 5 ತಿಂಗಳು ಕೂರಿಸ್ಕೊಳ್ಳೋದಂದ್ರೆ ಅಲ್ಲಿ ಸಚಿವರು ಇಲಾಖೆ ಒಳಗೆ ಏನಾಗ್ತಿದೆ ಅಂತ ನೋಡೋದು ಒಳ್ಳೇದು.
ಓಕೆ ಓಕೆ, ಮತ್ತೆ ಕೆಚ್ಚಲಲ್ಲಿ ಮಾತಾಡಿ.
ಇಷ್ಟು ಕೊರತೆಗಳನ್ನು ಅನುಭವಿಸಿದ ಮೇಲೂ ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನೋಡೋದು ಒಳ್ಳೇದು.
ಆಯ್ತು ಗುರುರಾಜ್, ಮತ್ತೆ ಮಾತಾಡಿ ಆಫೀಸ್ಗೆ ಹೋಗಿ. ಡಾಕ್ಟರ್ ಶೈಲೇಂದ್ರ ಬೆಲ್ದ.
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ 523 ಬಗರುಕುಂ ಸಾಗುವಳಿ ಸಮಿತಿ ಬಗ್ಗೆ ಮಾನ್ಯ ಮಂತ್ರಿಗಳನ್ನು ಕೇಳಲು ಇಚ್ಛೆಪಡುತ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಮಾನ್ಯ ಅಧ್ಯಕ್ಷರೇ, ಇಂದು ನನಗೆ ಬಗರ್ ಹುಕುಂ ಸಾಗುವಳಿದಾರರ ಸಮಸ್ಯೆ ಬಗ್ಗೆ ಚರ್ಚೆಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಅಭಿನಂದನೆ ಸಲ್ಲಿಸ್ತೀನಿ.
ಇದ್ದಾರಾ?
ಮಾನ್ಯ ಅಧ್ಯಕ್ಷರೇ, ನನ್ನ ಬೀದರ್ ದಕ್ಷಿಣ ಕ್ಷೇತ್ರದ ಸಮಸ್ಯೆಯಲ್ಲೇ ಇಡೀ ರಾಜ್ಯದ ಸಮಸ್ಯೆ ಇದಾಗಿದೆ.
ಇಲ್ಲ, ಯಾರೇ ಇದ್ರೆ ಹೇಳಿ, ಒಂದೇ ನಾನು ಮಾಡಿ.
ಕೆಲವು ನನ್ಕಿನ ಮೊದಲು ಕೆಲವರು ಶಾಸಕರು ಇದ್ರ ಬಗ್ಗೆ ಸಭೆಗೆ ಮಾಹಿತಿ ಹಾಕಿದ್ದಾರೆ. ಯಾಕಂದ್ರೆ ಬಹಳಷ್ಟು ಈ ಒಂದು ವಂಚಿತರಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, OBC ಮತ್ತೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಜನಗಳಾದ ಲಿಂಗಾಯತರಲ್ಲಾಗಲಿ ಒಕ್ಕಲಿಗರಾಗಲಿ ಎಲ್ಲಾ ಸಮಾಜದಲ್ಲಿ ಇದ್ರ ವಂಚಿತರಾಗ್ಯಾರ ಅಧ್ಯಕ್ಷರೇ. ಅದಕ್ಕೆ ಮೊನ್ನೆ ದಿನಾಂಕ ಒಂದು 6/10 ಮಾನ್ಯ ಮಂತ್ರಿಜಿಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರು, ಬಗರ್ ಹುಕುಂಗೆ 2 ತಿಂಗಳ ಗಡುವು ಅಂತಂದು. ಇದು ಅವ್ರದೇ ಸ್ಟೇಟ್ಮೆಂಟ್ ಅನ್ನ ಸಭೆಗೆ ಮಾನ್ಯ ಅಧ್ಯಕ್ಷರು ತೋರಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. 6/10 ಅಂದ್ರೆ ಇಲ್ಲಿ 3 ತಿಂಗಳು, ಈ ಕಡೆ 6 ತಿಂಗಳಾಯ್ತು. ಅವ್ರದೇ ಸ್ಟೇಟ್ಮೆಂಟ್ 2 ತಿಂಗಳಲ್ಲಿ ಇಡೀ ರಾಜ್ಯದ ಸಮಸ್ಯೆಗಳನ್ನ ಇತ್ಯರ್ಥ ಮಾಡ್ತೀನಿ ಅಂತ. ಸುಮಾರು ಈಗ 2024ರಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ 56 ವಿಧಾನಸಭಾ ಕ್ಷೇತ್ರಗಳು ಸಮಿತಿನೇ ರಚನೆ ಆಗಿಲ್ಲ, ಸಮಿತಿಗಳೇ ರಚನೆ ಆಗಿಲ್ಲ. ಅದಕ್ಕೆ ಮಾನ್ಯ ಮಂತ್ರಿಗಳು ಇದ್ರ ಬಗ್ಗೆ ಸಭೆಗೆ ಏನು ಉತ್ತರ ಕೊಡ್ತಾರ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್.
ಮಾನ್ಯ ಸಭಾಧ್ಯಕ್ಷರೇ, ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಸಮಿತಿ ರಚನೆ ಆಗಿಲ್ಲ, ಅದು ನಾನು ಒಪ್ಕೊಳ್ತೇನೆ. ಸಮಿತಿ ರಚನೆ ಆಗಬೇಕು, ಅದನ್ನು ಕೂಡ ನಾನು ಒಪ್ಕೊಳ್ತೇನೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಆದಷ್ಟು ಶೀಘ್ರವಾಗಿ ಸಮಿತಿ ರಚನೆ ಆಗಬೇಕು, ಅದು ಕೂಡ ನನ್ನ ಜವಾಬ್ದಾರಿ ಇದೆ, ಅದನ್ನ ಮಾಡೋದಕ್ಕೆ ನಾನು ಬದ್ಧನಿದ್ದೇನೆ. ಆದರೆ ಸಮಿತಿ ಆಗಿಲ್ಲ ಅಂತ ಇನ್ ಜನರಲ್ ಆಗಿ ಹೇಳಬೇಡಿ. ರಾಜ್ಯದಲ್ಲಿ ಒಟ್ಟು 185 ಸಮಿತಿಗಳು ಆಗಿದ್ದಾವೆ ಸಭಾಧ್ಯಕ್ಷರೇ, 185 ಸಮಿತಿ ಆಗಿದೆ. ಬೇಕಾದ್ರೆ ತಾವು RTIಯಲ್ಲಿ ಹಾಕ್ಬಹುದು, ಅಥವಾ ನಾಳೆ ಪ್ರಶ್ನೆ ಹಾಕಿ ನಾನೇ ನಿಮಗೆ ಉತ್ತರ ಕೊಡ್ತೇನೆ. ಬಹುಶಃ ಕಳೆದ ಸುಮಾರು ವರ್ಷಗಳಿಗೆ ಹೋಲಿಕೆ ಮಾಡಿದ್ರೆ ಅತಿ ಹೆಚ್ಚು ಸಮಿತಿಗಳು ನಮ್ಮ ಸರ್ಕಾರದಲ್ಲಿ ಮಾಡಿದ್ದೇವೆ.
ಓಕೆ.
ಅತಿ ಹೆಚ್ಚು 185 ಸಮಿತಿ ಮಾಡಿದ್ದೇವೆ. ವಿಲೆ ಕೆಲಸನೂ ನಡೀತಾ ಇದೆ. ನಾನೇ ನೇರವಾಗಿ ಪರಿಶೀಲನೆ ಮಾಡಿ ಆದಷ್ಟು ಶೀಘ್ರವಾಗಿ ಅರ್ಜಿಗಳ ವಿಲೇವಾರಿಗೆ ಸರ್ಕಾರ ಎಲ್ಲಾ ಪ್ರಯತ್ನವನ್ನು ಕೂಡ ಮಾಡ್ತಾ ಇದೆ. ಕಾಲದಿಂದ ಕಾಲಕ್ಕೆ ಗಡುವು ಕೊಟ್ಟಿರೋದು ಕೂಡ ನಿಜ, ಆ ಗಡುವನ್ನ ಹಿನ್ನೆಲೆ ಬೆನ್ನತ್ತಿರೋದು ಕೂಡ ನಿಜ.
ಓಕೆ,
ಆದ್ರೆ ಶಾಸಕರು ನನ್ನ ಕ್ಷೇತ್ರದಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅದು ಸರಿ ಇದೆ, ಅದನ್ನ ಮಾಡುವಂತಹದ್ದು ನಮ್ಮ ಕರ್ತವ್ಯ ಇದೆ. ಅವ್ರದ್ದು ಇಷ್ಟೊತ್ತಿಗೆ ಆಗ್ಬೇಕಾಗಿತ್ತು, ಅವ್ರು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ, ಇಷ್ಟು ಆಗಿಲ್ಲ. ಅದಕ್ಕೆ ನಾನು ಇಲ್ಲಿ ಸಬೂಬು ಹೇಳಲಿಕ್ಕೆ ಹೋಗೋದಿಲ್ಲ.
ಜಿಲ್ಲಾಧಿಕಾರಿ ಕಳಿಸ್ಲಿಲ್ಲ, ಅವ್ರು ಮಾಡ್ಲಿಲ್ಲ, ಇವ್ರು ಮಾಡ್ಲಿಲ್ಲ, ಅದೆಲ್ಲ ಸಬೂಬಾಗುತ್ತೆ, ಸದನಕ್ಕೆ ಶೋಭೆ ತರುವಂತಹದ್ದಲ್ಲ.
ಆಯ್ತು, ಆದಷ್ಟು ಬೇಗನೆ ಮಾಡಿ.
ನನ್ನ ಜವಾಬ್ದಾರಿ ಇದೆ, ಅದನ್ನ ಅವ್ರ ಕ್ಷೇತ್ರಕ್ಕೆ ಮಾಡುವಂತಹದ್ದು. ಆದ್ರೆ ನಿಮ್ಮ ಮುಖಾಂತರ ಅವ್ರ ಗಮನಕ್ಕೆ ತರ್ತೇನೆ, 185 ಸಮಿತಿ ಬಾಕಿ ಇರೋದು ಬರೀ 13 ಕ್ಷೇತ್ರ ಮಾತ್ರ ಬಾಕಿ ಇದೆ ಸಭಾಧ್ಯಕ್ಷ.
ಓಕೆ,
13 ಮಾತ್ರ ಬಾಕಿ ಇದೆ. 13ಕ್ಕೆ ಯಾಕೆ ಬಾಕಿ ಇಟ್ಟಿದ್ದೀರಿ ಅಂತ ತಾವು ಕೇಳ್ಬೋದು, ಸರಿ ಇದೆ, ಅದು 13 ಮಾಡ್ಬೇಕಾಗತ್ತೆ, ಮಾಡ್ತೇವೆ ಸಭಾಧ್ಯಕ್ಷರೇ. ಆದಷ್ಟು ಶೀಘ್ರವಾಗಿ ಒಂದು ವಾರ 10 ದಿನದಲ್ಲಿ ಅದನ್ನ ಮಾಡುವಂತ ಕೆಲಸ ಮಾಡ್ತೇವೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಂತ್ರಿಜಿಯವರು 185 ಅಂದ್ರು, ಅವ್ರ ಉತ್ತರದಲ್ಲೇ 169 66 ಸಮಿತಿ ಮಾಡಿದ್ರು.
ಆಯ್ತು, ಅದು ಬಿಡ್ ಮಾಡಿ ಟೈಪ್. ಈಗ ನಿಮ್ಮ ಒಂದು ವಾರದಲ್ಲಿ ನಿಮ್ಮಲ್ಲಿ ಮಾಡಿಕೊಡ್ತಂತ ಹೇಳಿದಾರಲ್ಲ, ಅದನ್ನೇ ಚರ್ಚೆ ಮಾಡ್ಲಿಕ್ಕೆ ಆಗ್ತದಾ?
ಯಾಕಂದ್ರೆ ಇದ್ರದ್ದು ಮಾನ್ಯ ಅಧ್ಯಕ್ಷರೇ ಒಂದ್ ಮಾತು ಹೇಳ್ತೀನಿ, ಯಾಕಂದ್ರೆ ಸೀರಿಯಸ್ ಒಂದ್ ನಿಮಿಷ ಸರ್, ಬೇರೆ ಯಾವ್ದಾರು ತಾವು ಬೇರೆ ಸದಸ್ಯರು ಕರೆಕ್ಟ್ ಆಗಿ ಕೂಲಾಗಿ ಕೇಳ್ಕೊತೀರಿ, ನಾವಂದ್ರೆ ಎದ್ದು ಡಿಸ್ಟರ್ಬೆನ್ಸ್ ಆಗುತ್ತೆ.
ಅಲ್ಲ, ಕರೆಕ್ಟ್ ಪ್ರಶ್ನೆ ಕರೆಕ್ಟ್ ಉತ್ತರ ಬರ್ತದೆ. ಈಗ ಸರಿ, ಒಂದ್ ಸೆಕೆಂಡ್ ಅಲ್ಲ, ಒಂದ್ ಸೆಕೆಂಡ್ ಕೇಳಿ.
ದಯವಿಟ್ಟು ಒಂದ್ 2 ನಿಮಿಷ ಎಲ್ಲ ಮುಗಿಸ್ತೀನಿ. ಮಾನ್ಯ ಅಧ್ಯಕ್ಷರೇ, ಒಂದ್ 2 ನಿಮಿಷದಲ್ಲಿ ನನ್ನ ಪ್ರಶ್ನೆಯನ್ನು, ಮಾನ್ಯ ಅಧ್ಯಕ್ಷರೇ 2 ನಿಮಿಷದಲ್ಲಿ ನನ್ನ ಪ್ರಶ್ನೆಯನ್ನು ಮುಗಿಸ್ತೀನಿ.
ನೀವು ನಿಮ್ಮ ಕ್ಷೇತ್ರದ ಬಗರುಕುಂ ಸಮಿತಿ ಕೇಳಿದಿರಿ, ಒಂದು ವಾರದೊಳಗೆ ಮಾಡಿಕೊಡ್ತಂತ ಹೇಳಿ, ಬೇರೆ ಸಬ್ಜೆಕ್ಟ್ ಇದೆ ಹೇಳಿ.
2004 ಹಿಡಿದು ಎಲ್ಲರೂ ಅಲ್ಲಿ ಯಾರು ಇದ್ರ ಮೇಲೆ ಕಬ್ಜಾ ಇದ್ದಾರೆ ಅವರಿಗೆ ಬೆಳೆ ಬೆಳೆದು ತೆಗಿಲಿಕ್ಕೆ ಬಂದಿರ್ತಾರೆ. ಅವಾಗ ಅಧಿಕಾರಿಗಳು ಅವರು ಕಿತ್ತಾಕುವುದಾಗ್ಲಿ ಆ ಬೆಳೆಯನ್ನು ನಾಶ ಮಾಡೋದಾಗ್ಲಿ ಇಡೀ ರಾಜ್ಯ ತುಂಬಾ ನಡೀತಾ ಇದೆ. ಪಾಪ ಅವ್ರು ಅದರ ಮೇಲೆ ನಿರ್ಭರ ಆಗಿರ್ತಾರೆ.
ಕ್ಷೇತ್ರ
ನಮ್ ಜಿಲ್ಲೆಯಲ್ಲಿ 6 ವಿಧಾನಸಭಾ ಕ್ಷೇತ್ರ 4 ಜನ ನಾವು ಭಾರತೀಯ ಜನತಾ ಪಾರ್ಟಿ ಸದಸ್ಯರಿದ್ದು, 4 ಕಡೆ ಈ ಸಮಿತಿ ಆಗಿಲ್ಲ. ಇದ್ರ ಉದ್ದೇಶ ಏನು?
ಆಯ್ತು, ಒಂದು ವಾರದಲ್ಲಿ ಮಾಡ್ತಂತ ಹೇಳಿದ್ರಲ್ಲ,
ಅದಕ್ಕೆ ಅದು ಭೂಮಾಫಿಯಾದವರು ಇದು ಯಾರ್ದ್ರ ಕಡುಬಡವರ ಹೆಸರ ಮೇಲೆ ಮಾಡ್ಕೊಂಡು ಅದನ್ನ ಪರಿವರ್ತನೆ ಮಾಡಂತ ರಾಜ್ಯದಲ್ಲಿ ನಡೀತಾ ಇದೆ. ಅದಕ್ಕೆ ರಾಜ್ಯ ನಾನು ಸಭಾಧ್ಯಕ್ಷರಿಗೆ ತಮ್ಮ ಮೂಲಕ ಮಂತ್ರಿಜಿಯವರಿಗೆ ವಿನಂತಿ ಮಾಡ್ತೀನಿ, ಆದಷ್ಟು ಬೇಗ ಇದನ್ನ ಇತ್ಯರ್ಥ ಮಾಡಕ್ ನಮ್ಮ ವಿಧಾನಸಭಾ ಕ್ಷೇತ್ರ ಫಾರ್ಮ್ ನ ನಮೂನೆ 50ರಲ್ಲಿ
ಆಯ್ತು, ಮಂತ್ರಿ ಹೇಳಿದ್ದಾರೆ 1 ವೀಕ್ ಮಾಡ್ತಂತ ಹೇಳಿದ್ದಾರೆ, ಒಂದು ವಾರದಲ್ಲಿ
ಅಧ್ಯಕ್ಷರೇ, ನೀವು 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 ಒಂದೇ ನಿಮಿಷ.
1350, ನಮೂನೆ 57ರಲ್ಲಿ 1357, 53ರಲ್ಲಿ.
ಏ ಅಣ್ಣ, ಬೆಲ್ಲದ್ ಬೆಲ್ದಾಳೆ ಅವ್ರೆ, ಅಲ್ಲ ಅಲ್ಲ, ಅಲ್ಲಿ 4 ಜನ ಬಿಜೆಪಿ ಸದಸ್ಯರದು, 4 ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಒಂದು ವೀಕಲ್ಲಿ ಮಾಡಿಕೊಡ್ತಂತ ಹೇಳಿದ್ರಲ್ಲ, ಈಗ
ಅಲ್ಲ, ಏನ್ ಕಾರಣ? ಈಗ 4 ಜನ ಬಿಜೆಪಿ ಸದಸ್ಯರು, 4 ಆಗ್ತಾ ಇಲ್ಲ.
ಕಾರಣ ಮತ್ತೆ ನೋಡುವ, ಹೀಗೆ ಗೊತ್ತಾಗ್ತದೆ ಕಾರಣವನ್ನು.
ಕೂಡ
ಅದಕ್ಕೆ ಅವ್ರು ಹೇಳೋದು ಅದರಿಂದ ಭೂ ಮಾಫಿಯಾ ಇದೆ, ಅವರೆಲ್ಲ ತಡೆ ಮಾಡ್ತಾ ಇದ್ದಾರೆ, ಇದು ಆಗದ ಇರೋದಕ್ಕೆ ಅಂತ. ಹಾಗೆ ಸದನ ಈಗ ಎಷ್ಟು ದಿನ, ಎಷ್ಟು ವರ್ಷ ಆಯ್ತು? ನಾವು ಹತ್ತತ್ರ 2 ವರ್ಷ ಆಯ್ತು, 2 ವರ್ಷ ಆಯ್ತು. ಒಂದೇ ಜಿಲ್ಲೆಯಲ್ಲಿ 4, ಒಂದೇ ಜಿಲ್ಲೆಯಲ್ಲಿ 4. ನೀವು ಇಡೀ ರಾಜ್ಯದಲ್ಲಿ ಹೇಳಿದ್ರಿ 180 ಆಗಿದೆ, ಓಕೆ. ಒಂದೇ ಜಿಲ್ಲೆಯಲ್ಲಿ 4 ಪೆಂಡಿಂಗ್ ಇದೆಯಲ್ಲ, ಏನ್ ರೀಸನ್? ಯಾವಾಗ ಮಾಡ್ತೀರಾ, ಯಾವ ಡೇಟ್ ಒಳಗಡೆ ಮಾಡ್ತೀರಾ ಹೇಳಿ ಅದನ್ನು.
ಸಭಾಧ್ಯಕ್ಷರೇ, ರಾಜ್ಯದಲ್ಲಿ ಪುನರುಚ್ಚಾರ ಮಾಡ್ತೇನೆ, ಯಾಕಂದ್ರೆ ನಾ ಹೇಳಿದ್ದನ್ನ ಅವರು ರಿಪೀಟ್ ಮಾಡಿದ್ರಿಂದ ನಾನು ರಿಪೀಟ್ ಮಾಡೋದು ಅನಿವಾರ್ಯ.
ಸರಿ, ಕೂತ್ಕೊಳ್ಳಿ, ಇಬ್ರು ಯಾಕೆ ನಿಂತಿದ್ದೀರಿ? ಕೂತ್ಕೊಳ್ಳಿ, ಕೂತ್ಕೊಂಡು ಕೇಳ್ತದಲ್ಲ.
ಒಟ್ಟು 185 ಸಮಿತಿಗಳು ಮಾಡಿದ್ದೇವೆ. ಬಹುಶಃ ರೀಸೆಂಟ್ ಹಿಸ್ಟ್ರಿಯಲ್ಲಿ ಹೈಯೆಸ್ಟ್ ಕಮಿಟೀಸ್ ಅನ್ನ ಮಾಡಿದ್ದೇವೆ. ವಿಲೇವಾರಿನೂ ಕೂಡ ವೇಗದಲ್ಲಿ ನಡೀತಾ ಇದೆ. ಅವರ ಕ್ಷೇತ್ರ ಆಗಿಲ್ಲ. ಅವರ ಕ್ಷೇತ್ರ ಹೇಳಿದ್ರು ಬರೀ 4 ಬಿಜೆಪಿ ಅಂತ, 4 ಅಲ್ಲ, ಬೀದರಲ್ಲಿ 7 ಆಗಿಲ್ಲ.
ಆಗಿಲ್ಲ, ಬೀದರಲ್ಲಿ ಯಾರ್ದು ಆಗಿಲ್ಲ. ನಾನಿಲ್ಲಿ ಇನ್ನೊಬ್ಬರ ಮೇಲೆ ಸಬು ಬೀಳ್ಲಿಕ್ಕೆ ಹೋಗೋದಿಲ್ಲ, ಯಾಕೆ ಅಂದ್ರೆ ಕೊನೆಗೆ ಜವಾಬ್ದಾರಿ ನನ್ನದು.
ಅಲ್ಲಲ್ಲ, ಆಗಿಲ್ಲ ಅಂದ್ರೆ ಜಿಲ್ಲಾ ಮಂತ್ರಿದ ಏನೋ ನಾವು ಕೈವಾಡ ಇದ್ದೇ ಇರ್ತದೆ. ಇಲ್ಲ ಅಂದ್ರೆ ಜಿಲ್ಲಾ ಮಂತ್ರಿದೇ ಕೈವಾಡ.
ಏನಾದ್ರೂ ಇರ್ಲಿ, ನಾನು ಇನ್ನೊಬ್ಬರಿಗೆ
7ಕ್ಕೆ 7 ಆಗಿಲ್ಲ ಅಂದ್ರೆ ಏನ್ ಅರ್ಥ? ಕಾಂಗ್ರೆಸ್ ಸದಸ್ಯರು ಆಗಿಲ್ಲ, 7ಕ್ಕೆ ಜಿಲ್ಲಾ ಮಂತ್ರಿನೇ ಆಗಾರ ಏನೋ ತಡೆ ಮಾಡಿರ್ತಾರೆ.
ಯಾರ್ದಾದ್ರೂ ಇರ್ಲಿ ಅಧ್ಯಕ್ಷರೇ, ಜವಾಬ್ದಾರಿ ನಂದು.
ಏನ್ ಅವರೇನ ಸುಪ್ರೀಮು?
ಆಯ್ತು, ಮುಗಿಲಿಲ್ಲ, ಹೇಳಿ ಉತ್ತರ.
ಅವರೇನ ಸುಪ್ರೀಮು?
ಅದು ಬಿಜೆಪಿ ಕಾಂಗ್ರೆಸ್ ಅಂತಿಲ್ಲ, ಆ ಜಿಲ್ಲೆಯದ್ದು 7 ಕೂಡ ಬಾಕಿ ಇದೆ.
ಸುಪ್ರೀಂ ಏನಲ್ಲಲ್ಲ.
ಇಡೀ ರಾಜ್ಯದಲ್ಲಿ 13 ಬಾಕಿ ಇದೆ. ರಾಜ್ಯದ್ದು ಮಾಡಬೇಕು, ಬೀದರ್ದು ಮಾಡಬೇಕು. ಒಂದು ವಾರ ದಿನದಲ್ಲಿ ಇದನ್ನು ಕೂಡ ನಾನು ಮಾಡಿಸ್ತೇನೆ. ಎರಡನೇದು, ಅವರು ನೋಡಿ, ಒಂದು ತಮಗೆ ಸದನದ ಮುಖಾಂತರ ಹೇಳ್ತಾ ಇದ್ದೇನೆ, ಅವರು ಫಾರ್ಮ್ 53 ಅಥವಾ 57 ಅಲ್ಲಿ ಅರ್ಜಿ ಹಾಕಿ ಸಾಗುವಳಿ ಮಾಡ್ತಾ ಇದ್ರೆ ಅವರನ್ನ ಏತನ್ಮಧ್ಯೆ ಅರ್ಜಿ ಇತ್ಯರ್ಥ ಆಗೋದಕ್ಕೆ ಮೊದಲು ಅಲ್ಲಿ ಒಕ್ಲೆಬ್ಬಿಸ್ಲಿಕ್ಕೆ ಬರೋದಿಲ್ಲ, ಮಾಡಬಾರ್ದು. ಹಾಗೂ ಅವರು ಅರ್ಜಿ ಹಾಕಿರೋ ಕಡೆ ಅವರು ಬೆಳೆ ತೆಗೆದುಕೊಳ್ಳೋದಕ್ಕೂ ಕೂಡ ಅಡ್ಡಿಪಡಿಸಬಾರದು ಅರ್ಜಿ ಇತ್ಯರ್ಥ ಆಗುವವರೆಗೆ. ಅರ್ಜಿ ಇತ್ಯರ್ಥ ಆದ್ಮೇಲೆ ಏನು ಅಂತ ತೀರ್ಮಾನ ಆಗಿದೆ ಅದರ ಪ್ರಕಾರ ಅದಾಗುತ್ತೆ ಸಭಾಧ್ಯಕ್ಷರೇ.